Hi friends, welcome to Shobha Ladies Fashion. Friends, ನಾನಿವತ್ತು ಒಂದು ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಈಗ ಚಳಿಗಾಲ ಅಲ್ವಾ, ಚಳಿಗಾಲ ಬಂತು ಅಂದರೆ ಸಾಕು, ಕಾಲೆಲ್ಲ ಹೊಡಿತಾ ಇರುತ್ತೆ, ಹಿಮ್ಮಡಿ ಎಲ್ಲ ಹೊಡಿತಾ ಇರುತ್ತೆ. ಒಬ್ಬೊಬ್ರಿಗಂತೂ ನೋಡೋದಕ್ಕೆ ಆಗಲ್ಲ, ಬಿರುಕು ಬಿಟ್ಟಿರುತ್ತೆ. ಆ ಥರದವ್ರಿಗೆಲ್ಲನೂ ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಯಾವ ರೀತಿ ಅದನ್ನು ಇದು ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಸಿಂಪಲ್ಲಾಗಿ ಕ್ರಾಕ್ ಹೀಲ್ಸ್ ಎಲ್ಲನೂ ತುಂಬ ಈಸಿಯಾಗಿ ಹೋಗೋ ಥರ ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಕೇವಲ ಐದು ರೂಪಾಯಿಯಲ್ಲಿ ಬೇಗ ವಾಸಿಯಾಗುವಂಥದ್ದು, ತುಂಬ ಈಸಿಯಾಗಿ ಮಾಡ್ಕೋಬೋದು ಮನೆಯಲ್ಲಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನೀಗ ಒಂದು ಬಕೆಟ್ಗೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಅಂದರೆ ಬಿಸಿನೀರು ಅಂದರೆ ಉಗುರು ಬೆಚ್ಚಗೆ, ಅಂದರೆ ನಮ್ಮ ಕಾಲು ಎಷ್ಟು ಬಿಸಿ ನಾವು ತಡೆಯೋದಕ್ಕಾಗುತ್ತೋ ಅಷ್ಟು ಬಿಸಿ ನೀರು ತಗೊಂಡ್ರೆ ಸಾಕು. ತುಂಬ ತಣ್ಣಗೂ ಬೇಡ, ತುಂಬ ಬಿಸಿನೂ ಬೇಡ, ಅಷ್ಟಿದ್ರೆ ಸಾಕು. ನಾವು ಎಷ್ಟು ಬಿಸಿ ತಡ್ಕೊಳ್ತೀವೋ ಅಷ್ಟು ಬಿಸಿ ತಗೊಂಡ್ರೆ ಸಾಕು. ಕಾಲು ಮುಳುಗೋ ಅಷ್ಟು ನೀರನ್ನ ಬಿಸಿ ಮಾಡಿಕೊಂಡು ಈ ಥರ ಒಂದು ಬಕೆಟ್ಗೆ ಹಾಕ್ಕೋಬೇಕು. ನಿಮ್ಮ ಮನೆಯಲ್ಲಿ ಯಾವ ಬಕೆಟ್ ಇದ್ದರೆ ಆ ಬಕೆಟ್ಗೆ ಹಾಕ್ಕೊಳ್ಳಿ. ಬಕೆಟಲ್ಲಿ ಬಿಸಿನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಪುಡಿ ಪುಡಿ ಉಪ್ಪು ಬೇಕಾದರೂ ಹಾಕ್ಕೋಬೋದು, ಕಲ್ಲು ಬೇಕಾದರೂ ಹಾಕ್ಕೋಬೋದು. ಹಾಗೆ ಇದಕ್ಕೆ ಒಂದು ಲಿಕ್ವಿಡ್ ಏನಾದರೂ ಹಾಕ್ಕೋಬೇಕಾಗುತ್ತೆ. ಲಿಕ್ವಿಡ್ ಇಲ್ಲ ಶಾಂಪು ಇಲ್ಲ ಸೋಪು ಮತ್ತು ಏನಾದರೂ ಸರ್ಫ್ ಪೌಡ್ರು ಏನಾದರೂ ಏನಾದರೂ ಹಾಕ್ಕೋಬೇಕು. ಅಂದರೆ ನಾನಿಲ್ಲಿ ಕ್ಲಿನಿಕ್ ಪ್ಲಸ್ ಶಾಂಪು ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ಹಾಕ್ಕೊಳ್ಳಿ, ಯಾವುದಾದ್ರೂ ಒಂದು ಲಿಕ್ವಿಡ್ಡು. ಹಾಕ್ಬಿಟ್ಟು ಈ ಥರ ಕಲಿಸ್ಕೋಬೇಕು. ಫ್ರೆಂಡ್ಸ್ ನೋಡಿ, ನನ್ನ ಕಾಲು ಹೇಗೆ ಬಿರುಕು ಬಿಟ್ಟಿದೆ ಅಂದ್ಬಿಟ್ಟು. ಈ ಚಳಿಗಾಲ ಬಂತು ಅಂದರೆ ಇನ್ನೂ ಈ ಥರ ಆಗ್ತಾ ಇರುತ್ತೆ, ತುಂಬ ಜನಕ್ಕೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡಿ, ನನಗೆ ಈ ಥರ ಆಗಿದೆ ಇದು. ನೋಡಿ, ಈಗ ಹೀಗಿದೆಯಲ್ಲ, ನಾನು ಅದನ್ನು ಎಲ್ಲ ಕ್ಲೀನ್ ಮಾಡಾದಮೇಲೆ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂತ. ಫ್ರೆಂಡ್ಸ್ ನೋಡಿ, ಈ ಥರ ಉಪ್ಪು ಮತ್ತು ಒಂದು ಲಿಕ್ವಿಡ್ ಯಾವುದಾದ್ರೂ ಸರಿ, ಯಾವುದಾದ್ರೂ ಒಂದು ಲಿಕ್ವಿಡ್ ಹಾಕ್ಕೊಂಡ್ಮೇಲೆ ನಾವು ಕಾಲನ್ನ ಒಂದು ಹತ್ತು ನಿಮಿಷ ಬಿಸಿನೀರಲ್ಲಿ ನೆನೆಸಿಟ್ಕೋಬೇಕು. ಫ್ರೆಂಡ್ಸ್ ನೋಡಿ, ಹತ್ತು ನಿಮಿಷ ನೆನೆಸಾದ್ಮೇಲೆ ಈ ಥರದ್ದೊಂದು ಬರುತ್ತೆ. ಇದು ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಹಾಗೆ ಬಾಟಾ ಶೋರೂಮಲ್ಲೂ ಸಿಗುತ್ತೆ. ನಾನು ತಗೊಂಡಿದ್ದು ಬಾಟಾ ಶೋರೂಮಲ್ಲಿ. ಇದು ಪೆಡಿಕ್ಯೂರ್ಗೆಲ್ಲ ಯೂಸ್ ಮಾಡ್ತಾರೆ. ಇದ್ರ ಹೆಸರು ಏನಂತ ನಂಗೆ ಗೊತ್ತಿಲ್ಲ, ಪೆಡಿಕ್ಯೂರಲ್ಲೆಲ್ಲ ಯೂಸ್ ಮಾಡ್ತಾರೆ. ಹಾಗೆ ಬಾಟಾ ಶೋರೂಮಲ್ಲೂ ಸಿಗುತ್ತೆ ಇದು. ಈ ಥರದ್ದೊಂದು ತಗೋಬೇಕು. ಇದಿಲ್ಲ ಅಂದರೆ ಮೈಯುಜ್ಜಕ್ಕೆ ಕಲ್ಲು ಬರುತ್ತಲ್ಲ, ಹಾಗೆಲ್ಲ ಕಲ್ಲು ಬರ್ತಾ ಇತ್ತು ಮೈಯುಜ್ಜಕ್ಕೆ ಅಂತ. ಆ ಕಲ್ಲಲ್ಲಿ ಸಹ ನಾವು ಉಜ್ಕೋಬೋದು. ನೋಡಿ, ಈಗ ಇದನ್ನು ತಗೊಂಡು ಈಗ ಇದರಲ್ಲಿ ಚೆನ್ನಾಗಿ ಉಜ್ಜಬೇಕು. ಏನು ನಮಗೆ ಕಾಲೆಲ್ಲ ಹಿಂಬಡಿ ಎಲ್ಲ ಹೊಡೆದಿದೆಯೋ ಅದನ್ನೆಲ್ಲ ಕ್ಲೀನಾಗಿ ಉಜ್ಜಬೇಕು. ಹತ್ತು ನಿಮಿಷ ನೆನೆಸಿರ್ತೀವಲ್ಲ, ಇದು ಸಾಫ್ಟ್ ಆಗಿರುತ್ತೆ. ಆಗ ಇದರಲ್ಲಿ ಚೆನ್ನಾಗಿ ಉಜ್ಜಿದ್ರೆ ಬೇಗ ಕ್ಲೀನ್ ಆಗುತ್ತೆ. ಹಾಗೆ ಇದರಲ್ಲಿ ಒಂದು ಕಡೆ ರಫ್ ಇರುತ್ತೆ, ಇನ್ನೊಂದು ಕಡೆ ಸ್ವಲ್ಪ ಸ್ಮೂತ್ ಇರುತ್ತೆ. ಅಂದರೆ ಈ ಕಡೆ ಜಾಸ್ತಿ ಇರುತ್ತೆ, ಈ ಕಡೆ ಕಮ್ಮಿ ಇರುತ್ತೆ. ಜಾಸ್ತಿ ಇರೋ ಕಡೆ ಫಸ್ಟು ಚೆನ್ನಾಗಿ ಉಜ್ಜಬೇಕು. ಹಾಗೆ ಜಾಸ್ತಿ ಕ್ರಾಕ್ ಆಗಿರುತ್ತಲ್ಲ ಅವರು ನಿಧಾನಕ್ಕೆ ಉಜ್ಜಬೇಕು, ಯಾಕಂದರೆ ನೋವು ಜಾಸ್ತಿ ಆಗುತ್ತಲ್ವ. ಅದಕ್ಕೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಇಲ್ಲ ಈಗ ಇದರಲ್ಲಿ ಉಜ್ಜೋಣ. ಈ ರಫ್ ಇರೋ ಕಡೆ ಉಜ್ಜುತ್ತಾ ಇದ್ದೀನಿ ನಾನು. ಅಂದರೆ ನಂದೇನು ಜಾಸ್ತಿ ಕ್ರಾಕ್ ಆಗಿಲ್ಲ, ಸ್ವಲ್ಪನೇ ಅಲ್ವಾ ಆಗಿರೋದು, ಅದಕ್ಕೆ ರಫ್ ಇರೋ ಕಡೆನೇ ಉಜ್ಜುತ್ತಾ ಇದ್ದೀನಿ. ನೋಡಿ, ಈ ಥರ ಉಜ್ಕೋಬೇಕು. ಈಗ ಈ ಕಡೆ ಸ್ಮೂತ್ ಇರುತ್ತಲ್ಲ, ಅದು ಬೇಕಾದರೆ ಇಲ್ಲೂ ಕೂಡ ಉಜ್ಕೋಬೋದು. ಫ್ರೆಂಡ್ಸ್, ತುಂಬ ದಿನಗಳಿಂದ ಈ ವಿಡಿಯೋ ಮಾಡೋಣ ಅನ್ಕೊತಾ ಇದ್ದೆ, ಹೀಗೆ ಮಾಡೋದಕ್ಕೆ ಆಗಿಲ್ಲ, ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ. ಈ ಕಾಲ್ಗೂ ಈ ಕಾಲ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ವಾ. ಈಗ ಅದೇ ಥರನೇ ಈ ಕಾಲೂ ಉಜ್ಕೊಳ್ಳೋಣ. ಫ್ರೆಂಡ್ಸ್, ನಾನು ತುಂಬ ದಿನಗಳಾಯ್ತು ಈ ಥರ ಮಾಡಿಕೊಂಡು ವೀಡಿಯೋ ಮಾಡೋಕ್ಕಂತಲೇ ಹಾಗೆ ಇದ್ದೆ, ಮಾಡೋಣ ಮಾಡೋಣ ಅಂತ. ಅದಕ್ಕೆ ಈಗ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು ಕ್ರ್ಯಾಕ್ ಆಗಿರೋದು. ಅದಕ್ಕೆ ಇವತ್ತು ವೀಡಿಯೋ ಮಾಡಿಕೊಂಡು ಸ್ವಲ್ಪ ನಾನು ಕೂಡ ಈ ಥರ ಮಾಡ್ಕೋಬೋದಲ್ಲ ಅಂತೇಳಿ ಒಂದು ವೀಡಿಯೋನೂ ಆಗುತ್ತೆ, ಹಾಗೆ ನಾನು ಕೂಡ ಮಾಡ್ಕೋಬೋದು ಅಂದ್ಬಿಟ್ಟು ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಕೊಳೆ ಇದೆ ಅಂದ್ಬಿಟ್ಟು. ಹಾಗೆ ಕ್ರಾಕ್ ಕೂಡ ತುಂಬ ನೈಸ್ ಆಗಿಬಿಡುತ್ತೆ ಈ ಥರ ಮಾಡೋದ್ರಿಂದ. ಹಾಗೆ ಬೇಗ ಒಡೆಯೋದಿಲ್ಲ. ಈ ಥರ ವಾರಕ್ಕೊಂದ್ಸರಿ ಮಾಡಿದ್ರೆ ಸಾಕು, ಪ್ರತಿದಿನ ಮಾಡಬೇಕಂತೇನಿಲ್ಲ, ಈ ಥರ ವಾರಕ್ಕೊಂದ್ಸರಿ ಮಾಡಿದ್ರೆ ಸಾಕು. ಫ್ರೆಂಡ್ಸ್, ಹಾಗೆ ತುಂಬ ಜನ ಪಾರ್ಲರ್ಗೆಲ್ಲ ಹೋಗ್ತಾ ಇರ್ತಾರೆ, ಆದರೆ ನಮಗೆ ಪಾರ್ಲರ್ಗೆ ಹೋಗೋದಕ್ಕಾಗಲ್ವಲ್ಲ ಅಂಥವರು ಮನೆಯಲ್ಲೇ ಮಾಡ್ಕೋಬೋದು. ಪ್ರತಿಯೊಬ್ಬರು ಪಾರ್ಲರ್ಗೆ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕೆ ಎಲ್ಲರೂ ಕೈಲಾಗಲ್ವಲ್ಲ, ಅದಕ್ಕೆ ಮನೆಯಲ್ಲೇ ಈ ಥರ ಮಾಡ್ಕೋಬೋದು ಆರಾಮಾಗಿ.
ಈಗ ನೋಡಿ ನೀರೆಲ್ಲ ಎಷ್ಟೊಂದು ಗಲೀಜಾಗಿದೆ ಅಂದ್ಬಿಟ್ಟು ಈ ನೀರು ಚೆಲ್ಬಿಟ್ಟು ಇನ್ನೊಂದು ನೀರಲ್ಲಿ ಕಾಲು ತೊಳ್ಕೊತೀನಿ. ಫ್ರೆಂಡ್ಸ್, ಹಾಗೆ ತುಂಬ ಜಾಸ್ತಿ ಕ್ರ್ಯಾಕ್ ಆಗಿರುತ್ತಲ್ಲ ಅವ್ರಿಗೆ ಒಂದೇ ಸರಿಗೆ ಹೋಗಲ್ಲ, ಒಂದು ತಿಂಗಳಲ್ಲಿ ಒಂದು ನಾಲ್ಕೈದು ಸರಿ ಆದರೂ ಮಾಡಿ. ಅಟ್ಲೀಸ್ಟ್ ಜಾಸ್ತಿ ಇರೋರು ಒಂದು ಮೂರು ನಾಲ್ಕು ದಿನಕ್ಕೊಂದ್ಸರಿ ಮಾಡಿ, ಪ್ರತಿದಿನ ಬೇಡ, ಒಂದು ನಾಲ್ಕು ದಿನಕ್ಕೊಂದ್ಸರಿ ಈ ಥರ ಮಾಡ್ತಾಯಿದ್ರೆ ಬೇಗ ಕ್ಯೂರ್ ಆಗುತ್ತೆ. ಈಗ ಈ ನೀರು ಚೆಲ್ಬಿಟ್ಟು ಬೇರೆ ನೀರಲ್ಲಿ ಕಾಲನ್ನ ವಾಶ್ ಮಾಡ್ತೀನಿ. ಈಗ ನಾನು ಬೇರೆ ನೀರು ತಗೊಂಡು ಬಂದಿದ್ದೀನಿ. ಈಗ ಆ ನೀರಲ್ಲಿ ಒಂದ್ಸರಿ ಕಾಲನ್ನ ವಾಶ್ ಮಾಡ್ತೀನಿ. ಈ ಥರ ವಾಶ್ ಮಾಡ್ಕೊಂಡಾದ್ಮೇಲೆ ಒಂದು ಟವಲ್ ತಗೊಂಡು ಒರೆಸ್ಕೋಬೇಕು. ಕ್ಲೀನಾಗಿ ಸ್ವಲ್ಪನೂ ತ್ಯಾವ ಇಲ್ದಿರ ಈ ಥರ ಒರೆಸ್ಕೋಬೇಕು. ಫ್ರೆಂಡ್ಸ್, ಈಗ ಟವಲ್ ತಗೊಂಡು ಕ್ಲೀನಾಗಿ ಒರೆಸ್ಕೊಂಡಾಯಿತು ನೋಡಿ. ಈಗ ನಾನು ಬೋರೋ ಪ್ಲಸ್ ಹಚ್ತಾ ಇದ್ದೀನಿ ನೋಡಿ. ಇದು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಬರೀ ಐದು ರೂಪಾಯಿ ಅಷ್ಟೇ ಈ ಬೋರೋ ಪ್ಲಸ್ಸು. ಇದರಿಂದ ತುಂಬ ಚೆನ್ನಾಗಿ ಇದಾಗುತ್ತೆ ನೋಡಿ. ಕ್ರಾಕ್ ಹೀಲ್ಸ್ಗೆಲ್ಲ ಹಾಕೋದು ಅಂದರೆ ನಾವು ಫಸ್ಟು ಈ ಥರ ಮಾಡ್ಕೋಬೇಕು. ನೀರಲ್ಲಿ ನೆನೆಸ್ಬಿಟ್ಟು ಕಾಲನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಹಾಗೆ ನೋಡಿ ಇದನ್ನು ಹಚ್ಕೋಬೇಕು. ಪ್ರತಿದಿನ ರಾತ್ರಿ ಇದನ್ನು ಹಚ್ಕೋಬೇಕು. ಮೂರು ನಾಲ್ಕು ದಿನಕ್ಕೊಂದ್ಸರಿ ಈ ಥರ ಮಾಡ್ಕೋಬೇಕು. ಅಂದರೆ ಜಾಸ್ತಿ ಕ್ರ್ಯಾಕ್ ಆಗಿರೋರು ಒಂದು ನಾಲ್ಕು ದಿನಕ್ಕೊಂದ್ಸರಿ ಮಾಡಿದ್ರೆ ಸಾಕು, ಕಮ್ಮಿ ಆಗಿರೋರು ವಾರಕ್ಕೊಂದ್ಸರಿ ಮಾಡಿದ್ರೆ ಸಾಕು. ಹಾಗೆ ಬೋರೋ ಪ್ಲಸ್ ಮಾತ್ರ ಪ್ರತಿದಿನ ಹಚ್ಕೊಳ್ಳಿ. ಜಾಸ್ತಿ ಇತ್ತು ಅಂದರೆ ಒಂದು ಮೂರು ನಾಲ್ಕು ದಿನಕ್ಕೊಂದ್ಸರಿ ಆ ಥರ ನೀರಲ್ಲಿ ಮಾಡಿಕೊಂಡು ಈ ಬೋರೋ ಪ್ಲಸ್ನ ಹಚ್ಕೊಳ್ಳಿ. ಇದು ನೈಟ್ ಟೈಮ್ ಮಾಡ್ಕೊಳ್ಳೋದೇ ಒಳ್ಳೆಯದು. ಯಾಕಂದರೆ ನೈಟ್ ಟೈಮ್ ಆದರೆ ಹಚ್ಕೊಂಡು ನಾವು ಮಲ್ಕೊಬಿಡ್ತೀವಲ್ಲ, ಬೆಳಗ್ಗೆ ಅಷ್ಟರಲ್ಲಿ ಸ್ಮೂತ್ ಆಗುತ್ತೆ. ಅದೇ ನಾವು ಹಗ್ಲಲ್ಲಿ ಮಾಡಿದ್ರೆ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತೀವಲ್ಲ, ಹಾಗಾಗಿ ಹಗ್ಲಲ್ಲಿ ಚೆನ್ನಾಗಿರಲ್ಲ. ಇದು ನೈಟಲ್ಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಫ್ರೆಂಡ್ಸ್, ನಾನೀಗ ಹಗಲಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ವೀಡಿಯೋ ಮಾಡೋದಕ್ಕೋಸ್ಕರ ಹಗಲಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಕೂಡ ರಾತ್ರಿ ಹೊತ್ತು ಮಾಡ್ಕೊತೀನಿ. ಯಾಕಂದರೆ ಇದು ಕ್ರೀಮೆಲ್ಲ ಹಾಕ್ಕೊತೀವಲ್ಲ, ಓಡಾಡ್ತಾ ಇರ್ತೀವಿ, ಮನೆಯೆಲ್ಲ ಆಗುತ್ತೆ, ಹಾಗೆ ಎಲ್ಲಾದರೂ ಹೋಗ್ಬೇಕಾಗುತ್ತೆ. ಅದಕ್ಕೆ ಹಗ್ಲೊತ್ತೆಲ್ಲ ಮಾಡ್ಕೊಳಕ್ಕಾಗಲ್ಲ. ನೈಟ್ ಮಲ್ಕೊಳ್ಳೋಕೆ ಮುಂಚೆ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಹಾಗೆ ನಿಮಗೆ ಕಾಲು ಕೂಡ ತುಂಬ ಸಾಫ್ಟ್ ಆಗುತ್ತೆ. ನೀವು ನೋಡಿ, ಈಗ ಆಯಿಲ್ಮೆಂಟ್ ಹಚ್ತಾ ಇದ್ದೀನಿ. ಇದು ಆಯಿಲ್ಮೆಂಟ್ ಅಲ್ಲ, ಬೋರೋ ಪ್ಲಸ್ಸು, ಆಮೇಲೆ ಆಯಿಲ್ಮೆಂಟ್ ಅಂದ್ಕೊಂಡಿರ. ಇದೆಲ್ಲ ಮುಖಕ್ಕೆ ಕೂಡ ಹಚ್ಕೋಬೋದು. ಬೋರೋ ಪ್ಲಸ್ಸು ಬಾಡಿ ಲೋಷನ್ ಥರ ಇರುತ್ತೆ. ಆದರೆ ಕ್ರಾಕ್ ಹೀಲ್ಸ್ಗೆಲ್ಲ ತುಂಬ ಚೆನ್ನಾಗಿ ಬೇಗ ಕ್ಯೂರ್ ಆಗುತ್ತೆ ಇದು. ನಾನು ಪ್ರತಿ ವರ್ಷ ಚಳಿಗಾಲ ಬಂದರೆ ಇದನ್ನೇ ಟ್ರೈ ಮಾಡೋದು. ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ.
ಹಗ್ಲಲ್ಲಿ ಹಚ್ಕೊಂಡ್ರೆ ಸ್ವಲ್ಪ ಡಸ್ಟ್ ಕೂಡ ಆಗ್ತಾ ಇರುತ್ತಲ್ವ, ಅದಕ್ಕೆ ರಾತ್ರಿ ಹೊತ್ತು ಹಚ್ಕೊಳ್ಳೋದೇ ಬೆಟರು. ಫ್ರೆಂಡ್ಸ್, ನೀವು ಒಂದು ಎರಡು ಮೂರು ಸರಿ ಟ್ರೈ ಮಾಡಿ ನೋಡಿ, ಹಾಗೆ ರಿಸಲ್ಟ್ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಇದು. ಮನೇಲಿ ಟ್ರೈ ಮಾಡಿ ನೋಡಿ ಫಸ್ಟು, ಆಮೇಲೆ ನಾನು ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಅಂತ. ಹಾಗೆ ಇದೇನು ಕೆಮಿಕಲ್ ಅಲ್ಲ, ಆರಾಮಾಗಿ ಮಾಡ್ಬೋದು. ಹಾಗೆ ದುಡ್ಡು ಕೂಡ ಜಾಸ್ತಿ ಏನಾಗಲ್ಲ, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು.
ಫ್ರೆಂಡ್ಸ್, ನೋಡಿದ್ರಲ್ಲ ಕ್ರಾಕಿಲ್ಸ್ಗೆಲ್ಲನೂ ಹೇಗೆ ಮಾಡೋದು ಅಂದ್ಬಿಟ್ಟು ತುಂಬ ಈಸಿಯಾಗಿ ಮಾಡ್ಬೋದು, ಬರೀ ಐದು ರೂಪಾಯಲ್ಲಿ. ತುಂಬ ಚೆನ್ನಾಗಿ ಅನಿಸ್ತು, ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ವಾರಕ್ಕೊಂದು ಸರಿ ಆದರೂ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ಈ ಚಳಿಗಾಲದಲ್ಲಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye.